ಸರ್, ಇನ್ನು ಈ ಪವಿತ್ರ ಗೌಡ ಅವರನ್ನ ಮನೆಯ ಪರಿಶೀಲನೆ ಮಾಡುವಂಥ ಸಂದರ್ಭದಲ್ಲಿ ಅವರ ಒಂದು 3 ಅಂತಸ್ತಿನ ಮನೆ ಕೂಡ ಇರುತ್ತೆ. ಸೊ ಅಲ್ಲಿ ಅವರು ಹೊರಗಡೆ ಬರುವಂಥ ಸಂದರ್ಭದಲ್ಲಿ ಹೋಗುವಾಗ ಲಿಪ್ಸ್ಟಿಕ್ ಇರಲಿಲ್ಲ, ಬರುವಾಗ ಲಿಪ್ಸ್ಟಿಕ್ ಹಾಕೊಂಡು ಬಂದರು. ಸೊ ಹೇಗೆ ಪೊಲೀಸರು ಇದಕ್ಕೆಲ್ಲ ಬಿಡ್ತಾರಾ ಅಂತ ಹೇಳಿ ಇದೊಂದು ದೊಡ್ಡ ಚರ್ಚೆಗೆ ಕಾರಣವಾಯಿತು. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್? ಇದ್ರ
ನೋಡಿ, ಮೊದಲು ಸಾಮಾನ್ಯವಾಗಿ ಏನಾಗ್ತಾಯಿತ್ತು, ಈ ಥರದ್ದೆಲ್ಲನೂ ನಾವು ಗಮನನೇ ಹರಿಸ್ತಾ ಇರಲಿಲ್ಲ. ಅವರು ಯಾರು ಹೆಣ್ಮಕ್ಳನ್ನ ದಸ್ತಗಿರಿ ಮಾಡುವಂಥ ಸಮಯದಲ್ಲಿ ಅವ್ರ ಮನೆಗೆ ಕರ್ಕೊಂಡು ಹೋದಂಥದ್ದಲ್ಲಿ ಅವರ ಮಾನಸಿಕ ಸ್ಥಿತಿ ಭಾಳ ಕುಗ್ಗಿರ್ತಿತ್ತು. ಮತ್ತು ಅವರು ಅಂಥದ್ದನ್ನ ನನ್ನ ಲೆಕ್ಕದಲ್ಲಿ ಇದು ಬೇಕು ಈಗ ಈ ಸಮೀಕೆ ಅಂತ ಅನ್ನುವಂಥದ್ದು ನನ್ನ ಲೆಕ್ಕದಲ್ಲಿ ಈ ಥರ ಮಾಡಲ್ಲ ಅನ್ನುವಂಥ ಮನಸ್ಥಿತಿನಲ್ಲಿ ಎಲ್ಲರೂ ಇತ್ತು. ಆದರೆ ಪೊಲೀಸರುಗಳು ನಮ್ಮ ಹೆಣ್ಮಕ್ಳುಗಳಲ್ಲಿದ್ದರು, WPCಗಳೆಲ್ಲ ಇದ್ದರು. ಅದು ಮುಖ ಸ್ನಾನ ಮಾಡ್ತೀವಿ, ಇಲ್ಲ ಮುಖ ತೊಳಿತೀವಿ, it's okay, ನಾವು ಅದಕ್ಕೆ ಪರ್ಮಿಟ್ ಮಾಡಲೇಬೇಕಾಗ್ತದೆ. ಅವೆಲ್ಲ ಮನುಷ್ಯತ್ವದ ಇದಷ್ಟೇ, ಬೇರೆ ಇನ್ನೇನಲ್ಲ. The extension of human kindness, ಅವೆಲ್ಲ ನಾವೆಲ್ಲ ಮಾಡಲೇಬೇಕಾಗುತ್ತೆ. ಆದರೆ ಅದಕ್ಕೆ ಸಂಬಂಧಪಟ್ಟಾಗೆ ಲಿಪ್ಟಿಕ್ ಹಾಕೋತಾರೆ, ನೈಲ್ಸ್ದು ಪಾಲಿಶ್ ಹಾಕ್ಕೊಳ್ತಾರೆ ಎನ್ನುವಂಥದ್ದು ಆದಾಗ ನಾನೇ ಆ್ಯಸ್ ಎ ಪೊಲೀಸ್ ಮನಾಗೆ ನಿನಗೇನು ಏನು ಅಂದ್ಕೊಂಡೆ, ನೀನು ದಸ್ತಗಿರಿ ಆಗಿದೆಯೇ, ಆಮೇಲೆ ಅಕಸ್ಮಾತ್ ಏನಾದರೂ ಹಾಕೋಬೇಕಂತ ಸಮಯದಲ್ಲಿ ಏನಾದರೂ ಕೆಮಿಕಲ್ಲು ಯಾರು ಗೊತ್ತಿರ್ತದೆ, ಏನು ಇಟ್ಕೊಂಡಿರ್ತಾರೋ ಅವ್ರ ಒಳಗಡೆ ಇದ್ರೊಳಗಡೆ ಬಾಕ್ಸಲ್ಲಿ, ಆಗೇನಾರು ಹೆಚ್ಚು ಕಡಿಮೆ ಆದಾಗ ಅನಾಹುತ ನಮಗೆ ಆಗ್ತಕ್ಕಂಥದ್ದು, ಹೆಸರುಗಳು ಕೆಡ್ತಕ್ಕಂಥದ್ದೇ ನಮಗೆ. ಆ ಕಾರಣಕ್ಕೆ ಇಂತಹ ಸೂಕ್ಷ್ಮವಾದ ವಿಚಾರದಲ್ಲೂ ಅತ್ಯಂತ ಎಚ್ಚರಿಕೆ ಇರಬೇಕು ನೋಡಿ. ಯಾಕೆಂದರೆ ಅವರು ಪ್ರತಿ ದಿವಸ ಮಾನಿಟ್ರ್ ಆಗ್ತಾ ಇರ್ತಾರೆ. ಒಳಗೋದಾಗ ಲಿಪ್ಟಿಕ್ ಇರಲಿಲ್ಲ, ಈಚೆ ಬಂದಾಗ ಲಿಪ್ಟಿಕ್ ಬಂತು ಅಂತ ಅನ್ನುವಂಥದ್ದೇ ಇಡೀ ದಿವಸ ಚಲನೆ ಆಯ್ತದು. ಅದು ಸತ್ಯನೇ. ಓ, ಪೊಲೀಸರು ನೋಡು ಬೇಕಾ ಬಿಟ್ಟು ಬಿಡ್ತಾರಪ್ಪ ಅವ್ರಿಗೆ ಹೆಂಗೆ ಬೇಕಾದ್ರೂ ಅಂದರೆ ಅವಾಗೇನಾಗುತ್ತೆ, ಅದು ಸಾರ್ವಜನಿಕರ ಮೇಲೆ ಏನಾಗುತ್ತೆ ವಲಯದಲ್ಲಿ ಇಂಥ ಮನಸ್ಥಿತಿನೂ ಇರ್ತಾರೆ. ಒಬ್ಬರು ಕೊಲೆ ಮಾಡಿದಂಥವ್ರು ಈಗೂ ಇರ್ತಾರೆ, ಒಳಗೋಗಿ ಈ ಥರ ಎಲ್ಲ ಡ್ರೆಸ್ ಮಾಡಿಕೊಂಡು ಈ ಥರ ಎಲ್ಲ ಈಚೆ ಒಳ್ಳೆ ಒಳಗೋದಾಗಲೇ ಮತ್ತು ಈಚೆ ಬಂದಾಗಲೇ ಬೇರೆ ಬದಲಾವಣೆನೇ ಆಗ್ಬಿಟ್ಟಿರ್ತಾರೆ. ನಾವು ನೋಡಿದಾಗ ನಮಗೂ ಹಂಗೆ ಅನ್ನಿಸ್ತು, ಇದೆಲ್ಲ ಬೇಕಾಗಿರಲಿಲ್ಲ. ಇಂಥವನ್ನೆಲ್ಲನೂ ನಮ್ಮವರೆಲ್ಲ ಈ ಮುಂದೆ ಈ ಥರದವೆಲ್ಲ ಆಗುವಂಥದ್ದನ್ನ ನೋಡ್ಕೋಬೇಕು, ತಡೆಗಟ್ಕೋಬೇಕು ಅನ್ನುವಂಥದ್ದು ನಮಗೂ ಹಂಗೆ ಅನ್ನಿಸ್ತು ಮಾತ್ರ. ಆ್ಯಸ್ ಎ ಪೊಲೀಸ್ಮನ್ಗಳಾಗಿ ನಮ್ಗೆ ಆ ಥರ ಅನ್ನಿಸ್ತದೆ.